ಪಂಜರ ಶಾಲೆ ಚಟುವಟಿಕೆ ನಾಟಕ ಅಭಿನಯ.
ಪಾತ್ರಗಳ ಪರಿಚಯ ಮಾಡ್ರಿ.
ನನ್ನ ಹೆಸ್ ನನ್ನ ಹೆಸರು ಕೆಂಚಪ್ಪ. ನ- ನನ್ನ ಪಾತ್ರ ರಾಜ. ನನ್ನ ಹೆಸರು ಧನುಂಜಯ. ನನ್ನ ಪಾತ್ರ ಅಳಿಯ ರಾಜ.
ನನ್ನ ಹೆಸರು ಚೈತ್ರ. ನನ್ನ ಪಾತ್ರ ಮಂತ್ರಿ. ನನ್ನ ಹೆಸರು ವಂದನ. ನನ್ನ ಪಾತ್ರ ರಕ್ಷಕ ಒಂದು. ನನ್ನ ಹೆಸರು ಅಮೂಲ್ಯ. ನನ್ನ ಪಾತ್ರ ರಕ್ಷಕ ಟು.
ವಂದಿಗಳು. ಇವ್ರು ಯಾರು? ಎಷ್ಟು ವಿಶೇಷವಾಗಿ ಕಾಣಿಸ್ತಾರ?
ನಾವೆಲ್ಲ ಗಿಳಿಮರಿಗಳು.
ಗಿಳಿಮರಿಗಳು. ಸೂಪರ್. ಸ್ಟಾರ್ಟ್ ಮಾಡ್ತೀರಾ?
ದೂರ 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 ಗಗನಕ್ಕೆ, ದೂರ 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 ಜಿಗಿತಕ್ಕೆ, ಹಾರೋಣವ ಹಾರೋಣವ, ಗಿಳಿಗಳ ಎದರಿ ಚಿಗುರುವ ಚಾಚಿ, ಹಾರೋಣವ ಹಾರೋಣವ ಹಾರೋಣವ. ಟೇಮ್ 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 ಟೇಮ್. ಟೇಮ್ ಟೇಮ್ ಟೇಮ್. ಬನ್ನಿ ಬನ್ನಿ, ಮಧುಫಲ ತಿನ್ನಿ, ಬೇಗ ಹಾರಿ ಬನ್ನಿ. ಎಲ್ಲ ಹಣ್ಣು ನಮ್ದೇ, ಎಲ್ಲ ನಮ್ದೇ, ನಮ್ದೇ ಎಲ್ಲ ಹಣ್ಣು. ಬನ್ನಿ ಬನ್ ಬಂಡ್ರೋ ಬಂಡ್ರೋ, ಎಲ್- ಎಲ್ಲ ಹಣ್ಣು ನಮ್ದೇ. ಹಿಡೀರಿ ಬಡೀರಿ, ಹಣ್ಣುಗಳ್ಳರನ್ನು ಬಡಿದೋಡಿಸಿರಿ. ಆ ಸದೆ ಬಡೀರಿ, ಬಿಡಬೇಡಿ, ಒಂದು ಪಿಳಿಗೂ ಹಾರಿ ಹೋಗದಿರಲಿ. ಬನ್ ಬಂಡ್ರೋ ಬಂಡ್ರೋ, ಅಣ್ಣ ಅಮ್ಮ ಬನ್ನಿ ಬನ್ನಿ, ಟೇಮ್ ಟೇಮ್, ಚಿಕ್ಕಪ್ಪ ದೊಡ್ಡಪ್ಪ ಬನ್ನಿ ಬನ್ನಿ, ಟೇಮ್ ಟೇಮ್. ಹಣ್ಣುಗಳ್ಳ ಎಲ್ಲ ಎಲ್ಲ ಇದ್ದಾನೆ, ಹುಡುಕೋ ಹುಡುಕೋ. ಅಕ್ಕೋ, ತೋಟಗಳ ಕೊನೆಗೂ ಸಿಕ್ಕ, ಹಿಡಿಯೋ ಬಡಿಯೋ. ರಾಜನ ತೋಟ ಹಾಳು ಮಾಡ್ತಿ,
ದೊರೆ ತೋಟದ ಹಣ್ಣು ತಿಂತಿ.
ಗೊತ್ತು ನಿನಗೆ ಕೋಲು ಪೂಜೆ.
ಕಿತ್ತು ಬಿಡೋಣ ರೆಕ್ಕೆ ಪುಕ್ಕವನ್ನು.
ಮೂರ್ಖರ ಮೂರ್ಖ ಗಿಳಿಯಪ್ಪ,
ಎಡ್ಡರ ಎಡ್ಡ ತುಡುಗಪ್ಪ.
ಮುಗಿತಿ ಇವತ್ತು ಕತೆ.
ತಿನ್ನೋದು ನಿಲ್ಲಿಸೋ ಗಿಳಿಪಿಳಿ.
ಗೊತ್ತೇ ತೋಟ ಯಾರದ್ದು?
ನಿಮ್ ತಾತಂದೆ.
ನಿಮ್ಮ ಅಪ್ಪಂದೆ?
ನಮ್ಮ ರಾಜಂದು.
ಎಂತ ರಾಜ ಗೊತ್ತೇ ನಿಂಗೆ? ರಾಜಾದಿ ರಾಜ.
ಸಾವಿರ ಸಾವಿರ ಸೇನೆಯ ರಾಜ.
ಬಂದ್
ಬಂಡ್ರೋ ಬಂಡ್ರೋ ಬಂಡ್ರೋ,
ಎಲ್ಲಾನು ಹಣ್ಣು
ನಮ್ದೇ. ಹಣ್ಣು ತಿನ್ನೋದೇ ಹಣ್ಣಿನ ತೋಟ.
ಏ ಮರಿಪಿಳ್ಳಿ, ರಾಜನ ಭಯ ಇಲ್ವೇ ನಿನಗೆ?
ರಾಜನ ಭಯನೂ ಹೋಗಲಿ, ನಮ್ಮ ಭಯನೂ ಇಲ್ಲವೇ?
ಹೋಗಲಿ, ಕೋಲಿನ ಭಯ?
ಹಿಡಿಯೋ ಬಲೆ. ಟೇಮ್ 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 ಟೇಮ್
ಟೇಮ್ ಟೇಮ್ ಟೇಮ್
ಟೇಮ್ ಟೇಮ್ ಟೇಮ್ ಟೇಮ್ ಟೇಮ್ ಟೇಮ್. ಸಾವಧಾನ ಸಾವಧಾನ, ಮಹಾಕರುಣಾಳು, ಗಗನಮೃಗಪಾಳು, ಗಿಡ ಮರ ದಯಾಳು, ವಿದ್ಯಾವಂತ ಪ್ರಜ್ಞಾದಯಾಳು, ಕಣ ಕಣಕ್ಕೂ ವಿದ್ಯಾಧನಿ, ವಾಚಾಲಪುರ ವನಾಧೀಶ್ವರ, ರಾಜಾಧಿರಾಜ ರಾಜಮಾರ್ತಾಂಡರು ದಯಮಾಡಿಸುತ್ತಿದ್ದಾರೆ. ಭೂಪರ ಭೂಪರ.
ಟೇಮ್ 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 ಟೇಮ್. ರಕ್ಷಕರೇ, ಗಿಳಿಮರಿಯನ್ನು ಎಳೆದು ತನ್ನಿ.
Tame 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 tame.
ಇದೇನು ಒದರುತ್ತಿದೆ? ಯಾವ ಭಾಷೆ ಮಾತಾಡ್ತಾ ಇದೆ? ಪ್ರಾಕೃತ ಭಾಷೆ, ಪಿಶಾಚ ಭಾಷೆ?
ರಾಜಾಧಿರಾಜ, ಇದೊಂದು ಗಿಳಿಮರಿ, ಕಾಡು ಜಾತಿ, ಅನಾಗರಿಕ. ವಸಂತ ಕಾಲಕ್ಕೆ ಮದ ಹತ್ತಿ ರಾಜತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ.
ಇದಕ್ಕೆ ಮಾತು ಬರುತ್ತದೆ?
ಇಲ್ಲ.
ಸ ರಿ ಗ ಮ ಪ ದ ನಿ ಸ ಹಾಡು ಬರುತ್ತದೆ?
ಇಲ್ಲ.
ತ ದಿನ್ ತಕ ದಿನ್ ನೃತ್ಯ ಬರುತ್ತದೆ?
ಇಲ್ಲ.
ಯಾವುದು ಬರೋದಿಲ್ಲ. ತರ್ಕ, ಶಾಸ್ತ್ರ, ಪುರಾಣ, ವ್ಯಾಕರಣ
ಯಾವುದೂ ಬರೋದಿಲ್ಲ.
ಮತ್ತೇನು ಬರುತ್ತದೆ? ಜೀವನವೆಲ್ಲ ಏನು ಮಾಡುತ್ತದೆ?
ರಾಜ ರಾಜಾಧಿರಾಜ, ಈ ಗಿಳಿಯ ಅರಣ್ಯವಾಸಿ, ನಿರಕ್ಷರ ಪಕ್ಷಿ, ತೀರಾ ಅಸಂಸ್ಕೃತ. ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೇ, ಗಿಡ ಮರ ಹತ್ ಗಿಡ ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಆಮೇಲೆ ಹಾಗನ್ನೋದು.
ಟೇಮ್ Tame tame.
ಪಾಪ ಪಾಪ.
ಅಯ್ಯೋ ಪಾಪ.
ಚಿಚಿ ಚಿಚಿ, ಬರೀ ಹಣ್ಣು ತಿನ್ನೋದೊಂದೇ ಗೊತ್ತೇ? ಮಹಾವಾಚಾಳಪುರ ನಗರೋದ್ಯಾನದಲ್ಲಿ ಬಂದು ಹಣ್ಣು ತಿನ್ನೋದು ಮಾತ್ರ ಗೊತ್ತೇ? ಒಂದಿ ಹಾಗಾದರೆ.
ಮಹಾಕರುಳಾಡ್ ಕಾಗಮೃಗ ಗಿಡ ಮರ ವಿದ್ಯಾವಂತ ಪ್ರಜ್ಞಾವನ ಕಣ ಕಣಕ್ಕೂ ವಿದ್ಯಾದಾನಿ ವಾಚಳಪುರ.
ಹ್ಮ್. ಈ ಸಭ್ಯ ಸುಶಿಕ್ಷಿತ ನಾಗರಿಕ ರಾಜ್ಯದಲ್ಲಿ ಈ ಅನಾಗರಿಕ ಪಕ್ಷಿ ರಾಜತೋಟದಲ್ಲಿ ನಿರಕ್ಷರ ಪಕ್ಷಿ. ಮತ್ತೆ ಇದಕ್ಕೆ ನೀವೇ ಸಾಕ್ಷಿ. ಮಂತ್ರಿ, ಈ ಅಸಭ್ಯ ಪಕ್ಷಿಯನ್ನು ರಾಜ್ಯಶಾಲೆ ರಾಜ್ಯಶಾಲೆಗೆ ಸೇರಿಸತಕ್ಕದ್ದು. ರಾಜ್ಯಾಧ್ಯಾಪಕರಿಂದ ಶಿಕ್ಷಣ ಕೊಡಿಸು. ಮತ್ ಈ ಶುಕ ಪಕ್ಷಿಯ ಆದಿಮ ಪ್ರವೃತ್ತಿಗಳನ್ನು ಆ, ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು.
ಅಪ್ಪಣೆ ಪ್ರಭು.
ಇದು ಕಾಡತ ಇದು ಕಾಡತನ ಮರೆಯಲಿ, ಇದು ಕಾಡತನ ಮರೆಯಲಿ, ಸಭ್ಯತೆ ಕಲಿಯಲಿ, ಕಾಡು ಕಾಡತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಸಂ ಸು- ಸುಶಿಕ್ಷಿತವಾಗಲಿ, ತಾನು ಸುಸಂಸ್ಕೃತವಾಗಲಿ, ತಾನು ಸುಸಂಸ್ಕೃತನಾಗಿ ಉಳಿ ಕಾಡಿನ ಉಳಿದ ಶುಕ ಪಕ್ಷಿಗಳನ್ನು ಸಭ್ಯ ಮಾಡಲಿ.
ಅಪ್ಪಣೆ ಪ್ರಭು.
ಮಹಾರಾಜ ರಾಜಮ್ಮ, ಇದನ್ನು ರಾಜಶಾಲೆಗೆ ಸೇರಿಸುವ ಮೊದಲು ಒಂದು ಮುಖ್ಯ ತತ್ವವನ್ನು ಕಂಡುಹಿಡಿಯಬೇಕು. ಈ ಗಿಳಿಮರಿ ತಿನ್ನೋದೇನು, ಕುಡಿಯೋದೇನು, ಇದರ ಆವರಣ ಎಂಥದ್ದು, ಇದು ಇರೋದೆಲ್ಲಿ, ಹಾರೋದೆಲ್ಲಿ, ಇದರ ರೆಕ್ಕೆ ಪುಕ್ಕಗಳ ಉದ್ದ ಎಷ್ಟು, ಬಾಲ ಎಷ್ಟು, ಈ ದೀರ್ಘ ಸಂಶೋಧನೆಗಳು ನಡೆಯಬೇಕು.
ಪ್ರಭು ಯುವರಾಜ, ಅಳಿಯ ದೇವರು ಮಹಾಪ್ರತಿಭಾಶಾಲಿಗಳು. ದೇಶಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು. ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ, ಪಕ್ಷಿಶಾಸ್ತ್ರ ಪಾರಂಗತರಾದವರು. ಸದ್ಯ ನಿರುದ್ಯೋಗಿಗಳು. ಅದಕ್ಕೆ ಒಂದು ವಿನಂತಿ, ಅಳಿಯ ರಾಜರಿಗೆ ಶುಕ ಶಿಕ್ಷಣದ ಭಾರವನ್ನು ವಹಿಸಿಬಿಡಬಹುದು.
ವಿನಂತಿಯನ್ನು ವಿನಂತಿಯನ್ನು ಸ್ವೀಕರಿಸಿದ್ದೇವೆ. ಅಳಿಯ ರಾಜ, ಇಂದಿನಿಂದ ನೀನು ಶುಕ ಶಿಕ್ಷಣದ ಮಂತ್ರಿ.
ಮಹಾರಾಜ ರಾಜಮ್ಮ, ಇದನ್ನು ವಸಂತಕಾಲ ಬರುವುದರೊಳಗೆ ಕಾಡು ಕಾಡು ಗಿಳಿ ತನ್ನ ವನ್ಯ ವಿಹಾರವನ್ನು ಮರೆತಿರಬೇಕು. ಸಭ್ಯ ಸುಶಿಕ್ಷಿತ ಸಭ್ಯ ಸುಶಿಕ್ಷಿತ ನಮ್ಮ ರಾಜ್ಯದಲ್ಲಿ ಒಂದು ಪಕ್ಷಿಗಳಿಗೆ ಶಾಲೆ ಸ್ಥಾಪಿಸಬೇಕು ರಾಜ.
ನಿನ್ನ ಕಾರ್ಯದಲ್ಲಿ ಜಯವಾಗಲಿ ಮಂತ್ರಿ. ಡಂಗುರ ಹೊಡೆಯಿಸು, ರಾಜ್ಯದ ಮೂಲೆ ಮೂಲೆಯ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಲಿ ಅಲ್ಪವಾದ ಒಂದು ಶುಕ ಪಕ್ಷಿಯ ಆ, ಶಿಕ್ಷಣದಲ್ಲೂ ರಾಜರ ರಾಜರ ಆಸಕ್ತಿ ಎಷ್ಟಿದೆ ಎನ್ನುವುದು. ನಮ್ಮ ಪುತ್ರಿಯು ಸಂತುಷ್ಟಳಾಗಲಿ, ಅಳಿಯ ರಾಜ ಆ, ಸುಖ ಶಿಕ್ಷಣದ ಮಂತ್ರಿ ಆದನೆಂದು.
ಅಪ್ಪಣೆ ಪ್ರಭು.
ರಾಜಾಧಿರಾಜ ರಾಜ ಜೈ ಜಯವಾಗಲಿ, ಜಯವಾಗಲಿ.